ಎಲ್ಲ ಗೊತ್ತ ಮಾಡ ಪಂಚಭೂತ. ಏ ಸರಸ್ರೂಪ ರಸಗಂಧ ಹೋಗ್ತಾವ ಬ್ಯಾರೆ ಯಂತ್ರಗಳ ಮಾಡಿ ಕ್ವಾರ ಗುರತ.
ಒಂದ ಗಿಯಗ ಗಿಯಗ ಗಿಯ.
ಏ ಸರಸ್ರೂಪ ರಸಗಂಧ ಒಂದ ಒಂದ ಬ್ಯಾರೆ ಯಂತ್ರಗಳ
ರಸಗಂಧ ಹೋಗ್ತಾವ
ಮಾಡಿ
ಕ್ವಾರ ಗುರತ.
ಗಿಯಗ ಗಿಯಗ ಗಿಯ.
ರಜಗುಣ ಕೇಳೋ ಬ್ರಹ್ಮಸ್ಥಾನ ಐತಿ, ರಜಗುಣ ಕೇಳೋ ಬ್ರಹ್ಮಸ್ಥಾನ ಐತಿ, ಬ್ರಹ್ಮಸ್ಥಾನ.
ಐತಿ.
ರಜಗುಣ ಬ್ರಹ್ಮಸ್ಥಾನ ಹರದ್ಯಾಡು ಕಲ್ಪ. ಏ ಯುವ ಕಲ್ಪವ ಗುಣ ಕಳೆವಂಬತ. ಏ ಚೌಕಿ ಪಾರ ಕಾವಲದಾರ ಮಾಡ್ತಾರ ನಿನ್ನ ಜೇರ
ದುಲ್ಮೆದಿಂದ ಗಾಳಿ ಬ್ಯಾಡ
ಸುಳ್ಳ ಹೊತ್ತಾಗಿ.
ಗಿಯಗ ಗಿಯಗ ಗಿಯ.
ಏ ಚೌಕಿ ಪಾರ ಕಾವಲದಾರ ಮಾಡ್ತಾರ ನಿನ್ನ ಜೇರ ಸುಳ್ಳ ಹೊತ್ತಾಗಿ.
ದುಲ್ಮೆದಿಂದ ಗಾಳಿ ಬ್ಯಾಡ ಗಿಯಗ ಗಿಯಗ ಗಿಯ.
ನಿಂದ ನಿನಗ ಆಗಲಿಲ್ಲ ಗೊತ್ತ,
ಆಗಲಿಲ್ಲ ಗೊತ್ತ ಗೊತ್ತ ಗೊತ್ತ.
ಆಗಲಿಲ್ಲ.
ಏಸ ಯವನಿ ತಿರುಗಿ ಬಂದ್ಯೋ ಮಾತ.
ಗಿಯಗ ಗಿಯಗ ಗಿಯ.
ಗಳಿಸಿದೆಲ್ಲ ನಂದ ಅಂದಿ ಸ್ವತ,
ನಂದ ಸ್ವಾತ ಕೇಳ ಸ್ವಾತ ಸ್ವಾತ.
ನಂದಂದ ಮಾಡಿಕೊಂಡು ಗಾತ.
ಗಿಯಗ ಗಿಯಗ ಗಿಯ.
ಗಾತ ಮಾತನಾರ್ಥ ತಿಳಿದ ಕೂಡ ಏಕಾಂತ. ಏ ಅಕ್ಕರಂತ ಜನ್ಮ ಮಾಯದ ಗೋರ.
ಕೇಳವಲ್ಲಿ ಹೋಗತಿ ಯಾವಲ್ಲಿ
ನೀ ಹೋಗೋ ದಾರಿ ಒಂದ ಪರ್ವ ಇದು ನಿರ್ಧಾರ.
ಗಿಯಗ ಗಿಯಗ ಗಿಯ.
ಮತ್ತೇನು ಹೇಳಿರಿಪ್ಪ?
ಹಾ.
ಹೇಳತ್ತೇರಿ ಗಂಡ ಹಾಡವ್ರ.
ಏನತ್ತ?
ಈಗ ಲೆಕ್ಕ ಬ್ಯಾರೆ ತಂದಾರಿ.
ಹಾ ಹಾ.
ಬಾಗಣ ನಾಯಕ ಸದಾ ನಿನ್ನ ಸೇವಕ ಅಂತ ಹೇಳತ್ಯಾರ.
ಹೌದೌದು.
ಯಾಕಪ್ಪ ಅಂದ್ರ
ಪಾರ್ವತಿ ಲಗ್ನಕ್ಕ ಬಂದವನೇ ಪರಮೇಶ್ವರ್ಗ ತಂದೆಯು ನೀನೇ.
ಪಾರ್ವತಿ ಪರಮಾತ್ಮನ ಲಗ್ನದಾಗ ಬಂದಾನಂದ್ರ ಇವ್ರಕೆ ಮೊದಲು ಹುಟ್ಟಿದಂಗ ಆತ್ಲ ಇವ.
ಹೌದ್ ಮತ್ತ ಪರಮಾತ್ಮ.
ನಡ್ದ ಅಪ್ಪ ಅವನ ಲಗ್ನದಾಗ ಮಗ ಬಂದ ಕುಂಡಿರ್ತಾನಂದ್ರ ಬಸವಣ್ಣವ ಪಾರ್ವತಿ ಮಗ ಅಲ್ಲ.
ಹಾ.
ಇದು ಮೊದಲ ತಳದಾನ ಮಾತು ಹೇಳ್ತಾನೆ ಕೇಳ್ರಿ ನಿಮಗ.
ಖರೆ ಐತ್ಲ.
ಅವ ಮೊದಲು ಹುಟ್ಟಿದು ಯಾವ ದಕ್ಷ ಬ್ರಹ್ಮನ ಮಗಳು ದ್ರಾಕ್ಷಾಯಿಣಿ ಅವತಾರದೊಳಗೆ ಹುಟ್ಟಿದವದಾನವ.
ಖರೆ ಐತಿ.
ಅದಕ್ಕ ಮುಂದೆ ಬಂದಿಕ್ಕಿ ಮೇನಕೆ ಮತ್ತ ಪರ್ವತರಾಜನ ಮಗಳ ಪಾರ್ವತಿಯಾಗಿ ಹುಟ್ಟಿ ಬಂದಳು.
ಹಾ ಹಾ.
ಅದ ಮಗ ಎಲ್ಲ ಅವತಾರ ಹಾಕಿದ.
ಎಲ್ಲ ಅವತಾರ ಹಾಕ್ಯದ.
ದ್ರಾಕ್ಷಾಯಿಣಿ ಅದಕ್ಕಿನೂ ಹಾಕಿನ, ಪಾರ್ವತಿ ಅದಕ್ಕಿನೂ ಹಾಕಿನ, ದ್ವಾಪರ ಯುಗದಾಗ ಬಂದ ದ್ರೌಪದ ಅದಕ್ಕಿನೂ ಹಾಕಿನ.
ಹಾ ಹಾ. ಖರೆ ಐತ್ಲ.
ನಾನಾ ಥರ ರೂಪ ತಾಳ್ಯಾಳಕಿ.
ಹಾ.
ಸಂದರ್ಭ ಹೆಂಗ ಬಂದತಿ ಹಂಗಂಗ ಅವತಾರ ತಾಳ್ಯಾಳ.
ಹಂಗ ಬರ್ತತಿ.
ಹಂಗ ಯಾವ ದ್ರಾಕ್ಷಾಯಿಣಿ ತನ್ನ ಶರೀರ ಒಳಗಿನ ಮಣ್ಣು ತೆಗೆದ ತಯಾರ ಮಾಡಿದ್ದು ನಮ್ಮ ಮಂಗಳ ಮೂರ್ತಿ.
ಹಾ.
ಅವಾಗ ಮಂಗಳ ಮೂರ್ತಿ ಇದ್ದ.
ಹಾ.
ನಾವೊಂದು ಕೇಳಿದ್ನಲ್ರಿಯಪ್ಪ, ಆನೆ ರುಂಡ ಯಾಕೆ ಹಚ್ಚಾರ ಅಂದಾಗ ನಮ್ಮ ಬಸವಣ್ಣಗಾಗಿಲ್ಲ ಅಣ್ಣ ಅದನ್ನೊಂದು ಹೇಳಿ ಕೊಡ್ತನು, ಮುಂದಿನ ಊರಾಗ್ರೆ ಹೇಳ್ಕೊಳಕ್ಕೆ ಇನ್ನೇಮಿ.
ಏನ? ಹಾ ಹಾ.
ಆನೆ ರುಂಡನ ಯಾಕೆ ಹಚ್ಚಾರಪ್ಪ ಅಂದ್ರೆ ಅದ್ರದ್ದು ಬ್ಯಾರೆ ದಗದದ ರೀ.
ಹೆಂಗ
ಎಲ್ಲ ಪ್ರಾಣಿಗಳಿದ್ದು ಏನಂತೇಳಿ,
ಹೇಳ್ಯಾನ ಅವನು? ಆನೆ ಅಂತ ಗುಣ ಎಲ್ಲ ಹೋಗ್ಬೇಕತ್ತ.
ಏ ಆನೆ ಅಂತ ಗುಣಗಳೇನು ಹೋಗ್ತಾವು ಆಯ್ತ ನಿನ್ನ ಮಾತಿನ ಮ್ಯಾಗ ಆನೆ ಅಂತ ಗುಣ ಆತ ನೀವು ಗಂಡ ಹಾಡೋರು ಹೇಳ್ರಿ.
ಹಾ.
ನಿಮ್ಮ ಭೀಮಗ ಸಂದಿಗೆ 1000 ಆನಿ ಬಲವುಳ್ಳವಿದ್ದ, ಮತ್ತ ಅವ ಆನಿ ಗುಣ ಇದ್ದುಲ್ಲ ಅವನು ತ್ಯಾಕುನು ಮಾವ್ಯಾಕ ಹೋಗ್ಲಿಲ್ಲ.
ಹಾ. ಅವ್ಯಾಕೆ ಹೋಗ್ಲಿಲ್ಲ?
1000 ಆನಿ ಸಂದಿಗೆ 1000 ಆನಿ ಬಲ ಇತ್ತ ಅವನ ತ್ಯಾಕ.
ಸಂದಿಗೆ 1000 ಆನಿ.
ಹಂಗೆ ಏನಿಲ್ರಿ. ಹೆಂಗ್ರಿ ಬರ್ಲಿಕ್ಕಂದ್ರ ಕೆಸರಾಗ ಕಲ್ಲಿಟ್ಟು ಕಡಿಯಾಕಾಗಿ ಬಿಡು ದಗದ ನಮ್ಮ ಬಸವಣ್ಣ ಅಂದ.
ಹಾ. ಹಂಗ ಕೊಲಕ್ ಹೇಳ್ಯಾನ ಅನ್ನೋದು
ಹಾ ಹೆಂಗ ಕದಕ್ಕೆ ಹೇಳ್ಯಾ ನಾನು ಲೆಕ್ಕ ಅವಂದ.
ಅಷ್ಟ.
ಹಂಗೇನಿಲ್ರಿ ಬಸವಣ್ಣ.
ಹಾ.
ರಗಡ ಮಸ್ತ ಕರಡಿದ್ದು ಹುಲಿ ಇದ್ದು ಚಿಗರಿದ್ದು ನಾನಾ ಥರ ಪ್ರಾಣಿ ಇದ್ದು ಕರೆ ಆಣಿದ ಯಾಕೆ ಹಚ್ಚಬೇಕಾಗಿತ್ತಂದ್ರ ಪ್ರಶ್ನೆ ಎಲ್ಲೈತಿ ಉತ್ತರ ಅಲ್ಲಿ ಐತಿ, ಅದ ನಿನಗೆ ತಿಳಿದಿಲ್ಲ ಬಸವಣ್ಣ.
ಯಾಕ? ಹೆಂಗ?
ದ್ರಾಕ್ಷಾಯಣಿ ಶರೀರ ಒಳಗಿನ ಮಣ್ಣು ತೆಗೆದ ಮಂಗಳಮೂರ್ತಿನ ತಯಾರು ಮಾಡಿ ಬಾಕಲು ಹೊರ ಕುಣಿಸಿದ್ದಳ.
ಇಟ್ಟಿಳ.
ಹಾ ಅವಾಗ ಪರಮಾತ್ಮ ಇದ್ದಿದ್ದಿಲ್ಲ ಮನ್ಯಾಗ, ಎಲ್ಲಿ ಹೋಗಿದ್ದ?
ಹಾ. ಹಾ.
ಗಜಾಸುರ ದೈತ್ಯನ ಸಂಗಟ ಯುದ್ಧ ಆಡ್ಲಕ್ ಹೋಗಿದ್ದ.
ಯುದ್ಧಕ್ಕೆ ಹೋಗಿದ್ದ.
ಗಜಾಸುರ ದೈತ್ಯನ ಸಂಗಟ ಯುದ್ಧ ಆಡ್ಲಕ್ ಹೋಗಿದ್ದ.
ಹಾ.
ಯುದ್ಧ ಆಡುವಂತ ಟೈಮದೊಳಗ ಇವ ಒಂದು ದಗದಾತ್ರಿ, ಇವ ಗಜಾಸುರ ದೈತ್ಯ ಸೋತ ಪರಮಾತ್ಮಗ.
ಏನತ್ತಾನ?
ಪರಮಾತ್ಮಗ ಸೋತ ಕಾಲಿಗೆ ಬಿದ್ದು ಕೇಳ್ತಾನ ಸಾಯು ಟೈಮದೊಳಗ, ನನ್ನ ಕೊಲ್ಲ ಖರೆ, ನಂದೊಂದು ಇಚ್ಛೆ ಐತಿ ಸಾಯು ಮುಕ್ಕಟ್ಟು ಅದ ಪೂರ್ಣ ಆಗ್ಬೇಕು ಮುಂದ ಅಂದ.
ಹಾ ಹಾ. ನನ್ನ ಕೋಲ. ಹಾ. ಸುಮ್ಮ ಸಾಯವಲ್ಲ.
ಗಜಾಸುರ, ಗಜ ಅಂದ್ರ ಆಣಿ, ಆಣಿ ಹೆಸರದ, ಸೂರ ಅಂದ್ರ ಅವ ದೈತ್ಯ, ಗಜಾಸುರ ದೈತ್ಯ.
ಹಾ. ಆನೆ. ಆನೆ ಹೆಸರ. ದೈತ್ಯ.
ಹಂಗ ಇವನ ಕಾಲಿಗೆ ಬಿದ್ದು ಕೇಳ್ಕೊಂಡಾಗ ಇವ ಪರಮಾತ್ಮ ಅಂದ, ಸಾಯು ಟೈಮದೊಳಗ ಕೇಳಿದ ಮಾತ ನಡೆಸಿಕೊಡ್ಲಿಕ್ಕೆ ಆತ್ಮಕ್ಕ ಶಾಂತಿ ಸಿಗಲ್ಲ ತಿಳ್ಕೊಂಡ.
ಹಾ. ಏನತ್ತ? ಹಾ ಹಾ.
ಏನು ಕೇಳ್ತಿ ಕೇಳಂದ.
ಹಾ.
ಪರಮಾತ್ಮ ನೀ ನನ್ನ ಹೊಡಿ, ನಿನ್ನ ಕೈಯಾಗ್ರಿ ನಾನು ಅಂತ್ಯ ಆಗೋದೈತಿ ಈಗ, ನೀ ಹೊಡಿ ಖರೆ, ನೀ ಏನ ಹೊಡ್ಲತ್ತಿದಿಲ್ಲ ಈ ರುಂಡ ನಾ ಈಗ ಏನದನ್ಲೇ ಮುಂದಕ್ಕ ನನ್ನ ರುಂಡ ಚಾಚಕ್ ಬರ್ಬೇಕಂದ.
ಹಾ. ಆಗ್ಲಿ. ಹಾ. ಹ್ಮ್. ಹಾ.
ನಾವು ಹಂಗ ಅಂದಿಲ್ರಿ.
ಹಾ ಹಾ.
ಏನಂತ ಹೇಳಿ ಹೆಸರೇನ್ರಿ?
ಏನ?
ಬಬ್ರವನವರು ದೇಶವ ಇವರಾದ್ರು. ಈ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು 101 ರೂಪಾಯಿ. ಮತ್ತ ಹಿಂಗ ಹೂವಿನ ಗದ್ಲೆಯಾಗಿ ಹೋಗ್ರಿ.
ಹಾ
ಆಯ್ತ್ರಿಪ್ಪ, ನಿಮ್ದು ಆಶೀರ್ವಾದ ಇರಲಿ. ಅದೇ ರೀತಿಯಾಗಿ ಆಯ್ತಾಯ್ತಪ್ಪ, ನಿಮ್ಮ ಆಶೀರ್ವಾದ ರೀ.
ಹಾ
ಇವರಾದ್ರೂ 101 ರೂಪಾಯಿ ಕೊಟ್ಟಾರೆ. ಇದು 101 ಅಲ್ಲ, ಸಾಕ್ಷಾತ್ ನನ್ನ ಆದಿಲಕ್ಷ್ಮಿ ಆಶೀರ್ವಾದ ತಿಳ್ಕೊಂಡ ಹಣವನ್ನು ಸ್ವೀಕಾರ ಮಾಡ್ತೀನಿ. ಮನ್ನಿಸ್ತಕ್ಕದ್ದು ಅಣ್ಣವ್ರು ಹೇಳ್ತಾರ, ಅವ್ರು ಹಿಂಗ ಹೂವಿನ ಗತ್ಲೆನ ಜಗದಾಗ ಬೆಳ್ಕೋತ ಹೋಗ್ಲಿವ ನಿನ್ನ ಎಲ್ಲಾ ಕಡೆ ಪರಕಾಳೆ ತಿಳ್ಕೊಂಡ.
ಹಾ ಹಾ ಹಾ
ಹೌದಾ ಹುಲಿ? ಹಾ ಹಾ, ಇರ್ಲಿ ಇರ್ಲಿಪ್ಪ. 101 ರೂಪಾಯಿ ಕೊಟ್ಟಾರ, ಅವ್ರಿಗೆ ಆದ್ರೂ ತುಂಬಾ ಬಾರಿಗಿದ್ದೀನಿ. ಹೌದು ಹೌದ್ರಿ, ಇರ್ಲ್ರಿ. ಅದಕ್ಕೆ ಏನಾಗ್ತದಪ್ಪ ಅಂತಂದ್ರೆ, ಏನೋ ಒಂದು ದೈವದ ಆಶೀರ್ವಾದ, ದೇವಿ ಆಶೀರ್ವಾದ ನಡೀತದ್ರ ಸ್ವಾಭಾವಿಕ.
ಹಾ
ನಾವೇ ನೀವೆಲ್ಲ ಕೆಳಕೂತರಿ ಬಂದ ಸ್ಟೇಜ್ ಮೇಲೆ ನಿಂತೀವಿ ಅಂದ್ರೆ ಭಾಳ ದೊಡ್ಡ ಗಣಪಂಡಿತರ ಅಲ್ಲ, ದೈವದ ಒಂದು ಕಾಲಾಗಿನ ಧೂಳು ಇದ್ದಂಗೆ ನಾವು ಭಾಳ ದೊಡ್ಡ ದಗದಲ್ಲ, ನಮ್ಮ ಕಡೆ ಏನಿಲ್ಲ.
ಇಲ್ಲ, ಖರೆ.
ಅದಕ್ಕೆ ಗಜಾಸುರ ಒಂದು ಮಾತು ಕೇಳಿದ, ನಾ ಚಾಚಕ್ಕೆ ಬರ್ಬೇಕ,
ಹಾ ಬೇಡದ. ಹಾ
ಈ ಗಜಾಸುರ ತನ್ನುವಂತ ಹೆಸರ ಎಲ್ಲ ಜಗದಾಗ ಕೊಂಡಾಡ್ತಿರ್ಬೇಕ, ನಾನು ಚಾಚಕ್ ಬರ್ಬೇಕು, ನನ್ನ ಹೆಸರ ತಂದ, ನನ್ನ ಹೆಸರು ಹಿಡ್ಕೊಂಡು ಎಲ್ಲ ಚಾಚಕ್ ಬರ್ಬೇಕಂತ ಪರಮಾತ್ಮನ ವರ ಕೇಳ್ದ.
ಹಾ ನಂದು ಎಲ್ಲ ಹೆಸರು ಹಿಡ್ಕೊಂಡು ಎಲ್ಲಾನು ಚಾದಕ್ಕೆ ಬರ್ಬೇಕು. ಅದಕ್ಕೆ ಏನು ಹೇಳಿದ?
ಆತ ಹೇಳಿ ಅವಂಗ ತಥಾಸ್ತು ಅಂದ, ಅವನು ಮರ್ದನ ಮಾಡಿದ.
ಹಾ ಏನಾತು?
ಮುಂದೆ ಏನಾತ್ರಿ, ಇದ ಮಂಗಳಮೂರ್ತಿ ಕೂತಿತ್ತಲ್ಲ ಬಾಕಲ್ ಹೊರಗ, ಇದನ್ನ ಹೊಡೆದ.
ಇದನ್ನ ಹೊಡೆದ. ಹಾ
ಇದನ್ನ ಹೊಡೆದ ತನ್ನ ಕೈ ಒಳಗಿರುವಂತ, ಇದನ್ನ ಹೊಡೆದ ಮೇಲೆ ಗಪ್ಪ ಕೂತಾಳ ಅವ್ವ ಒಳಗ, ಕಾಳಿ ಅವತಾರ ತೊಟ್ಟು ನಿತ್ತಾಳ ಹೊರಗೆ ಬಂದ ಅಂಗಳಾಗ.
ಅವ 108
108 ನಾಮ ಕೈ ಪಡೆದಳು, ಶಕ್ತಿ ಇದ್ದು ನಾನಾ ತರ ಅವತಾರ ತಾಳ ಹೊರಗೆ ಬಂದಳ.
ಶಕ್ತಿ. ಹಾ
ಏ ಪರಮಾತ್ಮ, ನನ್ನ ಮಗ ಹೆಂಗಿತ್ತಲ್ಲ ಹಂಗ ನನ್ನ ಮಗನ ನನಗ ತಯಾರು ಮಾಡಿ ಕೊಟ್ಟಿ ಪಾಡ, ಇಲ್ಲ ಅಂದ್ರ ದೇವಲೋಕದಾಗ ಅಲ್ಲೋಲ ಕಲ್ಲೋಲ ನಡೆಸ್ತಾನ ಅಂತೇಳಿ ಕಾಗಾಳಿ ಮಾಡ್ತಾನಂದಳು.
ಅಂಜಿ. ಹಾ ಇಲ್ಲಾದ್ರ ಅವಾಗ ಅಂಜಿದ.
ಅವಾಗ ಅಂದ, ನೀ ಮೊದಲು ಶಾಂತ ಆಗ ತಾಯಿ ಅಂದ.
ಹಾ
ಅಲ್ಲಿಗೆ ಕಾಳಿ ಅವತಾರ ಹೊರಗೆ ಬಿತ್ತು ನೋಡ್ರಿ.
ಖರೆ ಐತಿ.
ಕಾಳಿ ಅವತಾರ ತಾಳಿದ್ದ ಅಲ್ಲೇ ಮಗನ ಸಂಬಂಧ ತಾಳ್ಯಾಕಿ.
ಹಾ ಹಾ
ಅವಾಗ ಕಾಳಿ ಅನ್ನೋದು ಹೊರಗೆ ಬಿತ್ತು.
ಹಾ ಏನ
ಅಲ್ಲಿ ಒಂದು ದಗದಾತಿಪ, ಯಾವ ಈ ಮಂಗಲ ಮೂರ್ತಿ ಒಳಗೆ ಹೋಗಲ ಗುಡ್ಲಾರ್ಕಂಡ್ಲೆ ಚೆಂಡ ಹೊಡೆದ.
ಹೊಡೆದಾನ.
ಚೆಂಡ ಹೊಡೆದ ತಕ್ಷಣ ಏನಾತ್ರಿ, ದಡ ಬಿತ್ತು ನೆಲಕ್ಕ.
ಹಾ ಬಿತ್ತ.
ತನ್ನ ಕೈ ಒಳಗಿರುವಂತ ಗಣಗಳಿಗೆ ಹೇಳ್ದ, ಉತ್ತರ ದಿಕ್ಕಿಗೆ ಹೋಗ್ರಿ.
ಏನತ್ತ? ಹೋಗ್ರಿ.
ಮತ್ ಇವು ಹೊಡೆದ ಬಂದಿದ ಉತ್ತರ ದಿಕ್ಕಿನ ಅಂದನ ಗಜಾಸುರ ದೈತನ ಮರ್ದನ ಮಾಡಿದ ಉತ್ತರ ದಿಕ್ಕಿನ ಹೋಗಿ ಮಾಡಿದ್ದೀವ ಅನಾಂಟ್ಲೇನ ಉತ್ತರ ದಿಕ್ಕಿಗೆ ಹೋಗ್ರಿ, ಯಾವ್ದ ಪ್ರಾಣಿ ಇರ್ಲಿ ಅಂದವ.
ಅಲ್ಲೇ ಹೊಡೆದಿದ್ದೀವಿ. ಹಾ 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 ಹಾ
ಯಾವ್ದ ಪ್ರಾಣಿ ಉತ್ತರ ದಿಕ್ಕಿಗೆ ಮುಖ ಮಾಡಿ ಮನ್ಕೊಂಡಿರುವಂತ ಪ್ರಾಣಿ ರುಂಡ ತಗೊಂಡು ಬರ್ರಿ ಅಂದವ. ಇಲ್ಲಿ
ಹಾ ಇವ್ರು ಇದನ್ನ ತರ್ತಾರ್ದು ಗೊತ್ತಿತ್ತು ಅವಂಗ.
ಅವಂಗ ಗೊತ್ತಿತ್ತು ಉತ್ತರ ದಿಕ್ಕಿಗೆ ಹೋದ್ರೆ ಇದು ಸಿಗುತ್ತೈತಿ ಅನ್ನೋದು.
ಹಾ ಹಾ
ಉತ್ತರ ದಿಕ್ಕಿಗೆ ಹೋದ, ಒಂದ್ ಆನೆ ಮುಖ ಮಾಡಿ ಮನ್ಕೊಂಡಿತ್ತು ಉತ್ತರ ದಿಕ್ಕಿಗೆ.
ಹಾ
ಅದರ ರುಂಡ ಹೊಡೆದ, ತಂದಿದ ಕಚ್ಚದ.
ಹಚ್ಚಿದಾಗ.
ಇವಂಗೇನ ಗಜವದನ, ಗಜವದನ, ಗಣನಾಯಕ, ವಿನಾಯಕ, ಸಿದ್ಧಿನಾಯಕ, ಏಕದಂತ, ವಕ್ರತುಂಡ, ಮಹಾನಾಯಕ ಅಂತ ನಾನಾ ತರ ನಾಮಕರಣ ಬಂದು.
ಹಾ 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 ಬಂದಾವ.
ಹಂಗ ಗಜವದನ ಇದೇನು ಬರ್ಬೇಕಾದ್ರ ಆ ಗಜಾಸುರ ದೈತ್ಯನ ವರ ಕೊಟ್ ಕೇಳಿದ್ದವ, ಅವನ ಚಾಜಕ್ ಬರ್ಬೇಕಾಗೈತಿ ಅಂತ ಹೇಳಿ ಗಜ ಅಂದ್ರ ಆಣಿ, ಆನಿ ರುಂಡ ತಂದಿದ್ದಕ್ಕೆ ಹಚ್ಚಬೇಕಾತು.
ಹಾ ಹಾ ಅದಕ್ಕ ಚಾತಕ ಬತ್ತದ. ಹಾ ಹಾ
ನಾ ಕೇಳಿರುವಂತ ಪ್ರಶ್ನೆಗೆ ಉತ್ತರ ನಿಂದ ಬಿಡುಗಡೆ ಆಗಿಲ್ಲ, ಇವತ್ತು 4 ಹೋಳ ಮಾಡಿ ಕೊಟ್ಟಾನೆ ಅಂದ್ರೆ ಇವಂಗ 25,000 ಮುಗಿಸೇರ್ಲಿ, ಅದ್ರೊಳಗಿಂದ 1,000 ರೂಪಾಯಿ ಕಮ್ಮಿ ಆತ.
ಹಾ ಏ ಹಂಗೆ ಮಾಡ.
ಪ್ರಶ್ನೆ ಕೇಳಿದಾಗ ನೀವು ಉತ್ತರ ಹೇಳಿಕ 1,000 ಕಟ್ ಮಾಡಕ್ಕೆ ನೋಡಾತರು ನೋಡ್ರಿ.
ಹಾ ಮಾಡ.
ಗಂಡ ಆಡವ್ರೇನು ಉತ್ತರ ಹುಡುಕ್ಯಾಡ್ಕೊಂಡು ಇಟ್ಕೋರಿ ಮೊದಲತ್ತು ನಾ ಕೇಳಿದ್ದು.
ನಾಳೆ ನೋಟಿಗೆ ಕಟ್ ಮಾಡ್ಕೋತ ಹೋಗಿ 1,000 ಉಳಿದೈತಿ ಅವಂಗ.
ನಾಳೆ ಹಿಡ್ಕೊಂಡು
1,000 ಉಳಿತಾವ ಅವಂಗ.
1,000 ಉಳಿತಾವತ್ರಿ. ಇಲ್ರಿ, ಶಾನ್ಯ ಭಾಳದಾನ, ಶಾನ್ಯ ಭಾಳದಾನ, ಹಂಗೇನಿಲ್ಲ.
ಹೋಗಾಗ. ಹಾ.
ಇದು ಇಟ್ಟ ಐತಿ ಯಾವಾರ, ಅದಕ್ಕೆ ತಂದು ಹಚ್ಬೇಕಾಗೈತಿ.
ಇರ್ಲಿ.
ಇಲ್ರಿ, ಅವಂಗ ತಿಳಿದಟ್ ಹೇಳ್ಯಾನ್ರಿ.
ಹಾ.
ನಡಿಲ್ರಿ.
ನಡೀಲಿ ನಡೀಲಿ.
ದೇವೇಂದ್ರಣ್ಣ ಅವರು ನಿಂಬಾಳೆ ಇವರಾದರೂ 21 ರೂಪಾಯಿ ಕೊಟ್ಟಿದ್ದಾರೆ, ಅವರಿಗೆ ಆದರೂ ತುಂಬಾ ಆಭಾರಿಯಾಗಿದ್ದೀನಿ. ಅದಕ್ಕೆ ಈ ಕವಿಗಳು ಏನು ಹೇಳ್ತಾರಪ್ಪ?
ಏನ್ ಹೇಳ್ತಾರೆ?
ಕಾಳ ಮುಸ್ಕ ಮಾಯದ ಜಾಲ ಹೋಗಬೇಡ ಹಿಂಬಾಲ, ಬಿಟ್ಟಿಲ್ಲ.
ವಾದವ್ರನ್ನ ಬಿಟ್ಟಿಲ್ಲ, ಹಾ ಹಾ.
ಹತ್ತ ತಲಿ ರಾವಣ ಬಿಟ್ಟಿಲ್ಲ, ತ್ರಿಕಾಲ ಜ್ಞಾನಿ ರಾಮನ ಬಿಟ್ಟಿಲ್ಲ, ಹೆಣ್ಣು ಬೇಡ ಹೊಣ್ಣು ಬೇಡ ತಿಳಿ ತಪಾಗ ಇತ್ತಿದ್ದ ವಿಶ್ವಾಮಿತ್ರ ಬರೇ ಮೇನಕೆ ಕಾಲಾಗಿನ ಗೆಜ್ಜಿನಾದ ಕೇಳಿದ್ರ ಉಟ್ಟುಕೊಂಡಂತ ಕೈಪು ಒಂದ ಪೆಟ್ಟಿಗೆ ಥಟ್ಟಂದದ.
ಅಂತ ಅವಂಗ. ಹಾ ಹಾ.
ಅಂತವಂಗಾದ್ರೂ ಮಾಯಾ ಬೇನ ಬಿಟ್ಟಿಲ್ಲ, ಮಣ್ಣಾಗಿ ಹೋಗ್ಯಾರ.
ಮಣ್ಣಾಗಿ ಹೋಗ್ಯಾರ. ಹಾ ಹಾ.
ಮಣ್ಣಾಗಿ ಹೋಗೋದು ಇಲ್ಲೇ, ಮತ್ತೆ ಇವನು ತಯಾರು ಮಾಡೋದು ನನ್ನಲ್ಲಿ.
ಕರೆ ಐತ್ಲ.
ನನ್ನ ಬಿಟ್ರೆ ನಿನಗೆ ಕಡಿಯಾಕ ಜಾಗಿಲ್ಲ.
ಎಲ್ಲಿದ್ದಿ?
ಎಲ್ರಿ ನನ್ನ ಜೀವ ದೊಡ್ಡದೈತಿ, ನೀವು ಹೋದಕ್ಕೆ ಬಂದಕ್ಕೆ ಅಂದ್ರೆ ನಾಲ್ಕ ಬಲಿ ಕೊಡಕ್ಕೆ ಅಲ್ಲ, ನಾ ಬೇಕ.
ಇಲ್ಲ. ಹಾ.
ಮೊದಲ ಪಿಂಡ, ಆಮ್ಯಾಲ ಪ್ರಾಣ.
ಆಮ್ಯಾಲ. ಹಾ.
ಮನಿ ಇದ್ದಾಗನ ಒಳಗೆ ಬಂದು ಕುಂಡ್ರಬೇಕ.
ಮೊದಲು ಮನಿ ತಯಾರಾತ.
ಪಿಂಡ ಮೂಡಿದ 4ನೇ ತಿಂಗಳಿಗೆ ಬಂದ ಪ್ರಾಣ ಕುಡ್ಕೋತೈತಿ.
ಹಾ.
ಪಿಂಡ ಇರ್ಲಿಕ್ಕ ಎಲ್ಲಿ ಕೂಡ್ತಿದ್ದಿ?
ಎಲ್ಲಿ ಕೂಡ್ಲಾ ಬರಂಗಿಲ್ಲ.
ಅದಕ್ಕೆ ಕವಿ ಹೇಳ್ಯಾನ, ಬರ್ಬೇಕಾದ್ರೆ ಹೆಂಗ ಬಂದಿ, ಹೋಗ್ಬೇಕಾದ್ರೆ ಹೆಂಗ ಹಾದಿ.
ಏನತ್ತ? ಯಾವ ಹಾದಿಲೆ?
ಮತ್ತ ಈ ಶರೀರ ಒಳಗ ಬಂದ ಜೀವ ಕೂಡ್ಕೊಳಕಿತ್ತ ಮೊದಲ ಎಲ್ಲಿ ಇತ್ತಿದ್ರ ಠಿಕಾಣ?
ಹಾ. ಇದ್ರ ಸ್ಥಾನ ಯಾವ್ದ? ಹೌದ್.
ಈ ಶರೀರ ಒಳಗ ಬಂದ ಜೀವ ಕೂಡೋಕಿತ್ತ ಮೊದಲ ಇದರ ತಾಲೂಕ್ ಯಾವ್ದು, ಜಿಲ್ಲಾ ಯಾವ್ದು, ಎಲ್ಲಿ ಇತ್ತಿದ್ರ ಠಿಕಾಣ ಯಾವ್ದು, ಏನು ಉಣತಿತ್ತು ಏನು ತಿತ್ತಿತ್ತು ಜೀವಾತ್ಮ ಎಲ್ಲಿದ ಬಂದು ಕುಡ್ಕೋತಿದ್ದಿ ಮೊದಲು ಇತ್ತು ಯಾವಲ್ಲಿ ಇದ್ರ ತಳ ಹೇಳ್ರಿ.
ಹಾ, ಬಂದು ಎಲ್ಲಿದ್ದು ಬಂದು ಕೂಡ್ಕೋತಿದ್ರು. ಹೇಳ್ತಾನೆ ಹೇಳ್ತಾನೆ ಹೇಳಿ.
ನಡಿಲ್. ಕಾಳ ಮುಸ್ಕ ಮಾಯದ ಜಾಲ ಹೋಗಬೇಡ ಹಿಂಬಾಲ, ಏ ಗುರುವಿನ ಜ್ಞಾನ ಮಾಡಿಕೊರೋ,
ಏಕಾಕಾರ.
ಏ ಏಕಾಕಾರ ಆದ ಮ್ಯಾಲ ಆಕಾರ ತಿಳಿದ ಹೋತ
ಸಂಸಾರ ಸುಖ ನಿನಗೆ.
ಎಲ್ಲ ಘೋರಾಗಿ.
ಹಾಗೆ
ಏ ಏಕಾಕಾರ ಆದ ಮ್ಯಾಲ ಆಕಾರ ತಿಳಿದ ಹೋತ
ಸಂಸಾರ ಸುಖ ನಿನಗೆ.
ಎಲ್ಲ ಘೋರಾಗಿ. ಮಂದಿ ಹಂಗೆ ತೊಟ್ಟ ಕಳಿ ಭೇದ ಭಾವ ಗುಣ ಆಳೆ. ಏ ಬಂಧು ಬಳಗ ಯಾರು ಎಲ್ಲೋ ಹಿಂಬಾಲ ಬರಾರ. ಏ ರೂಪಿನೋಳು ರೂಪ ಕೋಳಿ ನೀರಿನೋಳು ನೀರ ಕೋಡಿ
ಗಾಳಿ ಜೋಡಿ ಜೀವ ನಿನಗೆ.
ಎಲ್ಲೋ ಯಾರ್ಯಾರ. ಏ ರೂಪಿನೋಳು ರೂಪ ಕೋಡಿ ನೀರಿನೋಳು ನೀರ ಕೋಡಿ
ಗಾಳಿ ಜೋಡಿ ಜೀವ ನಿನಗೆ.
ಎಲ್ಲೋ ಯಾರ್ಯಾರ.
ಹಿಂಗೈತಿ ಅನುಭವದ ಭಾಗಿ
ಅನುಭವದ ಭಾಗಿಯ ಕೆಳ ಭಾಗಿಯ ಭಾಗಿಯ
ಅಲ್ಲಂದ ಹಾರಿತವಾಗಿಯ
ಗೆಯಗ ಗೆಯಗ ಗೆಯ.
ಗುಗವಾಡ ಮಾರುತಿ ಪಾದಕ್ಕೆ ಹೋಗಿ
ಹೋಗಿ ಮಾರುತಿ ಪಾದಕ್ಕೆ ಹೋಗಿ ಕೆಳ ಹೋಗಿ ಹೋಗಿ
ಕೈ ಮೊಗದ ನಿತ್ಯವ್ರಿ ಶಿರಬಾಗಿಯ.
ಗೆಯಗ ಗೆಯಗ
ಹೇ ಸಿದ್ರಾಂಬೈರಿ ಬುದ್ಧಿ ಕೊಟ್ಟ ನಾಗೇಶ್ ಅವರ ಹಾಡು ಮೆಟ್ಟ ಸಿದ್ರಾಂಬೈರಿ
ಬುದ್ಧಿ ಕೊಟ್ಟ ನಾಗೇಶ್ ಅವರ ಹಾಡು ಮೆಟ್ಟ.
ಸಿದ್ರಾಂಬೈರಿ ಬುದ್ಧಿ ಕೊಟ್ಟ ನಾಗೇಶ್ ಅವರ ಹಾಡು. ಏ ನಾಗಪ್ಪನಕ್ಷರ ಹೊಸ ತರ
ಕೇವಲಿ ಹೋಗತಿ ಯಾವಲ್ಲಿ ನೀ ಹೋಗು ಹಾದಿ ಬಂದ ಪರಬಾರ
ಹೋಗೋ ದಾರಿ ಬಂದ ಇದು ನಿರ್ಧಾರ.
ಗೆಯಗ ಗೆಯಗ ಗೆಯ.
ಬಬರು ಅನ್ಕವರು ದೇಸಾಯಿ ಇವರಾದ್ರೂ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು 101 ರೂಪಾಯಿ ಕೊಟ್ಟಿದ್ದಾರೆ. ಇದು 101 ಅಲ್ಲ, 1001 ತಿಳ್ಕೊಂಡು ಹಣವನ್ನು ಸ್ವೀಕಾರ ಮಾಡ್ತೀನಿ ಮನ್ನಿಸ್ತಕ್ಕದು. ಅದಕ್ಕೆ ಕ್ಯಾಲಿ ಯಾವ್ದು ಹಾಡ್ಬೇಕಾಗ್ಯದವ?
ಹಾ ಹಾ
ಅವರು ಸ್ತೋತ್ರ ಮಾಡ್ಯಾರ ಅವಂದ.
ಹಾ ರೀ,
ಸ್ತೋತ್ರ ಮಾಡಬೇಕಲ್ಲ. ಹಾ, ನೀವು ಅದನ್ನ ಮಾಡಬೇಕು.
ಹಾ, ಅದಕ್ಕೆ ನಾವೇನ್ ಮಾಡ್ಬೇಕಾಗಿತ್ರಿ? ಶ್ರೀ ಗೌರಿ ಪೂಜೆ ಮುಂದ್ರಿ
ಹಾ, ಬಿಡದೆ ಮಾಡೋ ಮನೋಜ.
ಬಿಡದೆ ಮಾಡು.
ನಡೀರಿ.
ಹಾ ಹಾ ಹಾ
ಅದೇ ರೀತಿಯಾಗಿ ಮಲ್ಲಪ್ಪಣ್ಣ ಅವರು ಕಾಳೆ ಸಾವುಕಾರ ಇವರಾದ್ರೂ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು 51 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಆದ್ರೂ ತುಂಬಾ ಆಭಾರಿಗಿದ್ದೀನಿ. ಹಾ ನಡಿ.
ಹಾ ರೀ.
ಶ್ರೀ ಗೌರಿ ಪೂಜಾ ಬಿಡದೆ ಮಾಡೋ ಮನೋಜ, ಶ್ರೀ ಗೌರಿ ಪೂಜಾ ಬಿಡದೆ ಮಾಡೋ ಮನೋಜ,
ಆ ಗಜ ಗೌರಿ ಪೂಜಾ ಬಿಡದೆ ಮಾಡೋ ಮನೋಜ, ಹೇ ಗೌರಿ ಪೂಜಾ ಬಿಡದೆ ಮಾಡೋ ಮನೋಜ.
ಶ್ರೀ ಗೌರಿ ಪೂಜಾ ಬಿಡದೆ ಮಾಡೋ ಮನೋಜ, ಶ್ರೀ ಗೌರಿ ಪೂಜಾ ಬಿಡದೆ ಮಾಡೋ ಮನೋಜ.
ಆ ಗಜ ಗೌರಿ ಪೂಜಾ ಬಿಡದೆ ಮಾಡೋ ಮನೋಜ, ಈ ಗೌರಿ ಪೂಜಾ ಬಿಡದೆ ಮಾಡು ಮನುಜ.
ಪನ್ನೀರ ಮೂರ ಹೊತ್ತ ನಿತ್ಯ ಪೂಜೆಗೆ ಹೂವ ಪತ್ರಿ ಬೇಕ ಮೊದಲ ಚಾಜಿ. ಪನ್ನೀರ ಮೂರ ಹೊತ್ತ ನಿತ್ಯ ಪೂಜೆಗೆ ಹೂವ ಪತ್ರಿ ಬೇಕ ಮೊದಲ ಚಾಜಿಗೆ. ಚೆಂಡು ಹೂವ ದುಂಡ ಮಲ್ಲಿಗೆ ಅರ್ಪಿಸುವೆ ಬಾರೆ. ಚೆಂಡು ಹೂವ ದುಂಡ ಮಲ್ಲಿಗೆ ಅರ್ಪಿಸುವೆನು ಬಾರೆ.
ಗಜ ಗೌರಿ ಪೂಜಾ ಬಿಡದೆ ಮಾಡು ಮನೋಜ. ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನುಜ.
ಬಾ ಗೌರಿ ಪೂಜಾ ಬಿಡದೆ ಮಾಡು ಮನುಜ. ಗಜ ಗೌರಿ ಪೂಜಾ ಬಿಡದೆ ಮಾಡು ಮನೋಜ.
ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನುಜ. ಗೌರಿ ಪೂಜಾ ಬಿಡದೆ ಮಾಡು ಮನುಜ.
ಟೇಕು ಟ್ಯಾಂಗು ಅದು ಬಾಳಿಯ ಹಣ್ಣ ಜೋಡಗಾಯಿ ತುಂಬಿದವ.
ಬಡಿಯಣ.
ಟೇಕು ಟ್ಯಾಂಗು ಅದು ಬಾಳಿಯ ಹಣ್ಣ ಜೋಡಗಾಯಿ ತುಂಬಿದ ಬಡಿಯಣ.
ಕಪ್ರ ಜ್ಯೋತಿ
ತುಪ್ಪದ ದೀಪ ಬೆಳಗುವೆ
ಬೆಳಗುವ ಬಾರೆ.
ಕಪ್ರ ಜ್ಯೋತಿ ತುಪ್ಪದ ದೀಪ ಕಂಚಿ ಮಾರುತಿ ಬೆಳಗುವೆ ಬಾರೆ.
ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನೋಜ. ಬಾ ಗೌರಿ ಪೂಜಾ ಬಿಡದೆ ಮಾಡು ಮನುಜ.
ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನೋಜ. ಬಾ ಗೌರಿ ಪೂಜಾ ಬಿಡದೆ ಮಾಡು ಮನೋಜ.
ಗಜ ಗೌರಿ ಪೂಜಾ ಬಿಡದೆ ಮಾಡು ಮನೋಜ. ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನುಜ. ಕೊರಳಾಗ
ಕೊರಳಾಗ ಜಪಮಣಿ ಚಂದ್ರದ ಹಾರ ಮುತ್ತಿನ ಉಡಿಯಕ್ಕೆ ಮಾಡಿ ಜರ.
ತಾರ.
ಕೊರಳಾಗ ಜಪಮಣಿ ಚಂದ್ರದ ಹಾರ ಮುತ್ತಿನ ಉಡಿಯಕ್ಕೆ
ಮಾಡಿ ಜರತಾರ. ಕಂದನಂತೆ
ಕರುಣಿಸು ತಾಯಿ ಚಂದ್ರಕಾಂತಿ ಚಂದ್ರುಣಿ ಬಾರಿ. ಕಂದನಂತೆ ಕರುಣಿಸು ತಾಯಿ ಚಂದ್ರಕಾಂತಿ ಚಂದ್ರುಣಿ ಬಾರಿ.
ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನೋಜ. ಗಜ ಗೌರಿ ಪೂಜಾ ಬಿಡದೆ ಮಾಡು ಮನುಜ.
ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನೋಜ. ಬಾ ಗೌರಿ ಪೂಜಾ ಬಿಡದೆ ಮಾಡು ಮನೋಜ.
ಗಜ ಗೌರಿ ಪೂಜಾ ಬಿಡದೆ ಮಾಡು ಮನೋಜ. ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನುಜ.
ಮಧ್ಯ ಪ್ರಾಂತ ಬಾಳಿಗೇರಿ ಊರಲ್ಲಿ ನಿಜ ರೂಪ ತೋರಿದಿನಿ ಬಾ.
ಅಲ್ಲಿಯ.
ಮಧ್ಯ ಪ್ರಾಂತ ಬಾಳಿಗೇರಿ ಊರಲ್ಲಿ ನಿಜ ರೂಪ ತೋರಿದಿನಿ ಬಾ.
ಅಲ್ಲಿಯ.
ಬೋಧ ಅಮೃತ ಅಪ್ಪಣಗೆರೆದು ತೋರೆ.
ಮುಕ್ತಿದಾರಿ
ಬೋಧ ಅಮೃತ ಅಪ್ಪಣಗೆರೆದು ಮುಕ್ತಿ ದಾರಿ ತೋರೆ.
ಶ್ರೀ ಗೌರಿ ಪೂಜಾ
ಬಿಡದೆ ಮಾಡೋ ಮನುಜ. ಶ್ರೀ ಗೌರಿ ಪೂಜಾ ಬಿಡದೆ ಮನುಜ.
ಮಾಡೋ ಮನುಜ.